ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಸುಮಾರು ಜನ ಲೇಬರ್ ಕಾರ್ಡನ್ನು ಮಾಡಿಸ್ಕೊಂಡಿರ್ತಾರೆ, ಆದರೆ ಅದಕ್ಕೆ ಸಂಬಂಧಪಟ್ಟ ಯಾವುದೇ ತರಹದ ಬೆನಿಫಿಟ್ಗಳನ್ನು ತೊಗೊಂಡಿರಲ್ಲ. ಯಾಕಪ್ಪ ಅಂತಂದರೆ ಅವರಿಗೆ ಅದರಲ್ಲಿ ಏನೇನು ಥರ ಬೆನಿಫಿಟ್ ಸಿಗುತ್ತೆ, ನಮಗೆ ಇದರಿಂದ ಏನು ಉಪಯೋಗ ಅನ್ನೋದೇ ಗೊತ್ತಿರೋದಿಲ್ಲ. ಹಾಗಾಗಿ ಸುಮಾರು ಜನ ಸುಮ್ಮನೆ ತಮ್ಮ ಲೇಬರ್ ಕಾರ್ಡನ್ನು ಮಾಡಿಸಿಟ್ಕೊಂಡಿರ್ತಾರೆ, ಅದರ ಪ್ರಯೋಜನಗಳನ್ನು ಪಡೆದೇ ಇರಲ್ಲ. ಸೊ ಹಾಗಾಗಿ ಅಂಥವರಿಗೋಸ್ಕರ ಈ ಲೇಬರ್ ಕಾರ್ಡ್ ಪಡೆದಂಥವ್ರಿಗೆ ಯಾವ್ಯಾವ ತರಹದ ಸೌಲಭ್ಯಗಳಿದೆ, ಯಾವ ಥರ ಬೆನಿಫಿಟ್ಗಳಿದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೇನೆ. ಹಾಗೆ ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ನೀವು ತಿಳ್ಕೊಳೋದಲ್ಲದೆ ಯಾರ್ಯಾರು ಲೇಬರ್ ಕಾರ್ಡನ್ನು ಇದ್ದಾರೋ ಅವರೆಲ್ಲರಿಗೂ ಈ ಮಾಹಿತಿ ತಿಳಿಲಿ ಅನ್ನೋದು ನನ್ನ ಉದ್ದೇಶ. ಹಾಗಾಗಿ ಪ್ರತಿಯೊಬ್ಬರಿಗೂ ಈ ವಿಡಿಯೋನ ಶೇರ್ ಮಾಡಿ ಮೊದಲು. ಹಾಗೆ ಇದ್ರ ಬಗ್ಗೆ ಏನೇನು ಸೌಲಭ್ಯಗಳಿದೆ, ಯಾವ್ಯಾವಕ್ಕೆ ನಿಮಗೆ ಎಷ್ಟೆಷ್ಟು ಅಮೌಂಟ್ ಸಿಗುತ್ತೆ, ಯಾವ್ಯಾವಾಗ ನಿಮಗೆ ಹಣ ಸಿಗುತ್ತೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೇನೆ. ಸೊ ಅದಕ್ಕೂ ಮುಂಚೆ ನಂದೊಂದು ಸ್ಮಾಲ್ ರಿಕ್ವೆಸ್ಟ್, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಸೊ ನೋಡೋಣ ಬನ್ನಿ, ಈಗ ಲೇಬರ್ ಕಾರ್ಡ್ಗೆ ಸಂಬಂಧಪಟ್ಟಾಗೆ ಅವರಿಗೆ ಯಾವ್ಯಾವ ಸೌಲಭ್ಯಗಳಿದೆ ಅನ್ನೋದನ್ನು ನಾನೀಗ ತಿಳಿಸ್ಕೊಡ್ತಾ ಇದ್ದೇನೆ. ಫಲಾನುಭವಿಗಳಿಗೆ ಸಿಗುವ ಸೌಲಭ್ಯಗಳು ಅಂದರೆ ಲೇಬರ್ ಕಾರ್ಡ್ ಪಡೆದಂತಹ ಏನು ಫಲಾನುಭವಿಗಳಿರ್ತಾರೋ ಅವರಿಗೆ ಯಾವ್ಯಾವ ಥರದ ಸೌಲಭ್ಯಗಳು ಸಿಗುತ್ತೆ ಅನ್ನೋದನ್ನು ನೋಡೋದಾದರೆ ಪಿಂಚಣಿ ಸೌಲಭ್ಯನೂ ಸಿಗುತ್ತೆ. ಅಂದರೆ 3 ವರ್ಷ ಸದಸ್ಯತ್ವ ಇದ್ದು, ಅಂದರೆ ನೀವು ಲೇಬರ್ ಕಾರ್ಡನ್ನು 60 ವರ್ಷ ಆಗೋದಕ್ಕಿಂತ ಮುಂಚೆ ಏನಾದರೂ ನೀವು ಲೇಬರ್ ಕಾರ್ಡನ್ನು ಮಾಡಿಸಿ 3 ವರ್ಷ ನೀವು ಅದರಲ್ಲಿ ಏನಾದರೂ ಲೇಬರ್ ಕಾರ್ಡ್ ಮುಖ ಅಂದರೆ ಕೆಲಸ ಮಾಡಿದರೆ ಅವರಿಗೆ 60 ವರ್ಷ ಪೂರೈಸಿದ ನಂತರ ಮಾಸಿಕ 1,000 ಹಣವನ್ನು, ಅಂದರೆ ಪ್ರತಿ ತಿಂಗಳು ನಿಮಗೆ 1,000 ಹಣವನ್ನು ಕೊಡುವ ಸ್ಕೀಮ್ ಕೂಡ ಇದರಲ್ಲಿದೆ. ಅಂದರೆ ಅದರ ಮುಖಾಂತರ ನೀವು 1,000 ಅಮೌಂಟನ್ನು ಪಡ್ಕೊಳ್ಬೋದು. ಸೊ ಅದು ಈಗ 3,000ನೂ ಆಗಿದೆ. ಹಾಗೆ ನೀವು ನೋಡ್ಬೋದು ದುರ್ಬಲತೆ ಪಿಂಚಣಿ ಅಂತ, ಅಂದರೆ ನೀವೇನಾದರೂ ನೋಂದಾಯಿತ ಫಲಾನುಭವಿಗಳು ಕಾಯಿಲೆಗಳಿಂದ ಅಥವಾ ಕಟ್ಟಡ ಕಾರ್ಮಿಕರ ಅಪಘಾತದ ಶಾಶ್ವತ ಭಾಗಶಃ ಅಂಗವಿಕಲತೆ ಹೊಂದಿದ್ದರೆ ಮಾಸಿಕ 1,000 ಹಾಗೂ ಪಿಂಚಣಿ ಶೇಕಡವಾರು ದುರ್ಬಲತೆಯನ್ನಾಧರಿಸಿ 2 ಲಕ್ಷದವರೆಗೆ ನಿಮಗೆ ಅನುಗ್ರಹ ರಾಶಿ ಸಹಾಯಧನವನ್ನು ಕೂಡ ನೀವು ಲೇಬರ್ ಕಾರ್ಡ್ ಹೊಂದಿದ್ರೆ ನೀವು ಪಡ್ಕೊಳ್ಬೋದು. ಅಂದರೆ ಇದು ಅರ್ಥ ಆಗಿಲ್ಲ ಅಂದರೆ ಇನ್ನೊಮ್ಮೆ ಹೇಳ್ತೀನಿ ನೋಡಿ, ಏನಾದರೂ ನೀವು ಕೆಲಸ ಮಾಡಬೇಕಾದ ಅಕಸ್ಮಾತಾಗಿ ಏನಾದರೂ ನಿಮಗೆ ಅವಘಡ ಅಪಘಾತ ಆದರೆ ಸೊ ಆಗ ನಿಮಗೆ 2 ಲಕ್ಷದ ತನಕ ಸಹಾಯಧನವನ್ನು ನೀವು ಲೇಬರ್ ಕಾರ್ಡ್ ಇದ್ದರೆ ಪಡ್ಕೊಳ್ಬೋದು ಸರ್ಕಾರದ ಮೂಲಕ. ಹಾಗೆ ನಿಮಗೆ ಪ್ರತಿ ತಿಂಗಳು ಮಾಸಿಕ 1,000 ತನಕ ನಿಮಗೆ ಅಮೌಂಟನ್ನು ಈ ಸ್ಕೀಮ್ ಅಂದರೆ ಏನು ಲೇಬರ್ ಕಾರ್ಡ್ ಇದ್ದಂಥವ್ರಿಗೆ ಸಿಗುವಂಥದ್ದು. ಹಾಗೆ ಮತ್ತಿನ್ನೇನಪ್ಪ ಬೆನಿಫಿಟ್ಗಳಿದೆ ಅನ್ನೋದನ್ನು ನೋಡ್ಬೋದು. ಟ್ರೈನಿಂಗ್ ಕಮ್ ಟೂಲ್ ಕಿಟ್ ಸೌಲಭ್ಯಗಳು ಸಿಗುತ್ತೆ. ಅಂದರೆ 20,000ದವರೆಗೆ ನಿಮ್ಮ ಸಾಮರ್ಥ್ಯಕ್ಕೆ ತಕ್ಕಂತೆ ನಿಮಗೆ ಟೂಲ್ ಕಿಟ್ಗಳು ಕೂಡ ಸಿಗುತ್ತೆ. ಹಾಗೆ ವಸತಿ ಸೌಲಭ್ಯವನ್ನು ನೀವು ಕಾರ್ಮಿಕ ಕಾರ್ಡ್ ಮೂಲಕ ಪಡ್ಕೊಳ್ಬೋದು. ಕಾರ್ಮಿಕರ ಗೃಹ ಭಾಗ್ಯ ಅಂತ ಒಂದು ಸ್ಕೀಮ್ ಅಡಿಯಲ್ಲಿ ನೀವು ಮುಂಗಡವಾಗಿ 2 ಲಕ್ಷದವರೆಗೂ ನೀವು ಅಮೌಂಟನ್ನು ಈ ಲೇಬರ್ ಕಾರ್ಡ್ ಇದ್ದರೆ ಪಡ್ಕೊಳ್ಬೋದು. ಹಾಗೆ ಹೆರಿಗೆ ಸೌಲಭ್ಯ ಅಂದರೆ ತಾಯಿ ಲಕ್ಷ್ಮಿ ಬಾಂಡ್ ಅನ್ನೋ ಸ್ಕೀಮ್ ಮುಖಾಂತರನೂ ನೀವು ಲೇಬರ್ ಕಾರ್ಡ್ ಇದ್ದರೆ ಮಹಿಳಾ ಫಲಾನುಭವಿಗಳು ಮೊದಲ 2 ಮಕ್ಕಳಿಗೆ ಹೆಣ್ಣು ಮಗುವಾಗಿದ್ದರೆ ಹೆಣ್ಣು ಮಗು ಜನನಕ್ಕೆ 30,000 ಪಡ್ಕೊಳ್ಬೋದು. ಹಾಗೆ ಗಂಡು ಮಗು ಜನನಕ್ಕೆ 20,000 ರೂಪಾಯಿಯನ್ನು ನೀವು ಈ ಲೇಬರ್ ಕಾರ್ಡ್ ಹೊಂದಿದ್ದವರು ಪಡ್ಕೊಳ್ಬೋದು. ಹಾಗೆ ಮತ್ತೊಂದೇನಪ್ಪ ಅಂದರೆ ಅಂತ್ಯಕ್ರಿಯೆ ವೆಚ್ಚ, ಅಂತ್ಯಕ್ರಿಯೆ ನಿಮ್ಮ ಮನೆಯಲ್ಲಿ ಯಾರಾದರೂ ಏನಾದರೂ ಡೆತ್ ಆಗಿದ್ದರೆ ಅವರಿಗೂ ಕೂಡ ನೀವು 4,000 ತನಕ ಅಂತ್ಯಕ್ರಿಯೆ ವೆಚ್ಚವನ್ನು ಪಡ್ಕೊಳ್ಬೋದು. ಅಥವಾ ಲೇಬರ್ ಕಾರ್ಡ್ ಪಡೆದಂಥವರೇ ಏನಾದರೂ ತೀರಿ ಹೋದರೆ ಅವರು
50,000 ತನಕ ನಿಮ್ಮ ಫ್ಯಾಮಿಲಿಗೆ
ಸಹಾಯಧನವನ್ನು ನೀವು ಪಡ್ಕೊಳ್ಬೋದು. ಹಾಗೆ ನೋಡ್ಬೋದು, ಶೈಕ್ಷಣಿಕ ಸಹಾಯಧನ ಕಲಿಕೆ ಭಾಗ್ಯ ಫಲಾನುಭವಿ ಇಬ್ಬರು ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕಾಗಿ ಈ ಏನು ಶೈಕ್ಷಣಿಕ ಸಹಾಯಧನವನ್ನು ಪ್ರತಿ ವರ್ಷವೂ ನೀಡ್ತಾರೆ. ಸೊ ಇದೆಲ್ಲ ಸುಮಾರು ಜನಗಳಿಗೆ ಗೊತ್ತಿಲ್ಲ. ಸೊ ಇದನ್ನು ನೀವೇನಾದರೂ ಲೇಬರ್ ಕಾರ್ಡ್ ಹೊಂದಿದ್ರೆ ಸೊ ನೀವು ಕೂಡ ಇದಕ್ಕೆ ಅಪ್ಲೈ ಮಾಡಿಕೊಂಡು ಪ್ರತಿ ವರ್ಷ ನಿಮ್ಗೆ ಏನು ಅಮೌಂಟ್ ಬರುತ್ತೆ, ನಿಮ್ಮ ಮಕ್ಕಳು ಏನು ಓದ್ತಾ ಇದ್ದಾರೆ, ಎಷ್ಟನೇ ಕ್ಲಾಸ್ ಪಾಸ್ ಆಗಿದ್ದಾರೆ ಅನ್ನೋದ್ರ ಮೇಲೆ ಇಲ್ಲಿ ಅಮೌಂಟ್ಗಳನ್ನು ನಿಮಗೆ ಶೇಕಡವಾರು ಎಷ್ಟು ಬರುತ್ತೆ ಅನ್ನೋದು ಕೂಡ ನಿಮಗೆ ಇಲ್ಲಿ ತೋರಿಸ್ತಾ ಇದ್ದಾರೆ, ನೋಡ್ಬೋದು. ಇಲ್ಲಿ ಒಂದು ವೇಳೆ ನಿಮ್ಮ ಮಗು 1ರಿಂದ 3ನೇ ತರಗತಿಯಲ್ಲಿ ಉತ್ತೀರ್ಣರಾಗಿದ್ದರೆ ಅವರಿಗೆ 2,000 ನೀವು ಪಡ್ಕೊಳ್ಬೋದು. ಹಾಗೆ 4ರಿಂದ 5ನೇ ತರಗತಿಯಲ್ಲಿ ನಾನು ಉತ್ತೀರ್ಣ ಆಗಿದ್ದರೆ 3,000, ಹಾಗೆ 7ರಿಂದ 8ನೇ ತರಗತಿ ಉತ್ತೀರ್ಣರಾಗಿದ್ದರೆ 4,000, ಹಾಗೆ 9ರಿಂದ 10ನೇ ತರಗತಿ ಅಥವಾ ಪ್ರಥಮ PUCಯಲ್ಲಿ ಏನಾದರೂ ಉತ್ತೀರ್ಣರಾಗಿದ್ದರೆ 6,000 ತನಕ ನೀವು ಹಣವನ್ನು ಪಡ್ಕೊಳ್ಬೋದು, ಶೈಕ್ಷಣಿಕ ಧನ ಸಹಾಯದ ಮೂಲಕ ಪಡ್ಕೊಳ್ಬೋದು. ಹಾಗೆ ನಿಮ್ಮ ಮಗು ಏನಾದರೂ ದ್ವಿತೀಯ PUC ಉತ್ತೀರ್ಣರಾದರೆ 8,000 ಅಥವಾ ITI ಅಥವಾ ಡಿಪ್ಲೊಮಾ ಉತ್ತೀರ್ಣರಾಗಿದ್ದರೆ ಪ್ರತಿ ವರ್ಷ 7,000 ಹಣವನ್ನು ನೀವು ಪಡ್ಕೊಳ್ಬೋದು. ಅದು ಒಂದು ಮಗುವಿಗೆಲ್ಲ, ಎರಡು ಮಗು, ಇಬ್ಬರು ಮಕ್ಕಳು ಇದ್ದರೂ ಕೂಡ ನೀವು ಇಬ್ಬರಿಗೂ ಕೂಡ ಪಡ್ಕೊಳ್ಬೋದು. ಹಾಗೆ ಪದವಿ ಉತ್ತೀರ್ಣರಾಗಿದ್ದರೆ 10,000. ಹಾಗೆ ಸ್ನಾತಕೋತ್ತರ ಪದವಿಗೆ ಏನಾದರೂ ಸೇರ್ಪಡೆಯಾದರೆ, ಅಂದರೆ ಅಡ್ಮಿಷನ್ ಆದರೂ ಕೂಡ ಅವರಿಗೆ 20,000. ಹಾಗೆ ಪ್ರತಿ ವರ್ಷ 10,000ಗಳಂತೆ 2 ವರ್ಷಕ್ಕೂ ಕೊಡಲಾಗುತ್ತೆ ಏನಾದ್ರು ಸ್ನಾತಕೋತ್ತರ ಪದವಿಗೆ ಏನಾದ್ರು ಸೇರ್ಪಡೆ ಆದರೆ. ಹಾಗೆ ಇಂಜಿನಿಯರಿಂಗ್ ಕೋರ್ಸಿಗೆ ಏನಾದರೂ ಸೇರ್ಪಡೆ ಆದ್ರೂ ನಿಮ್ಮ ಮಕ್ಕಳಿಗೆ 25,000 ಸೇರ್ಪಡೆಗೋಸ್ಕರನೇ 25,000 ಕೊಡ್ತಾರೆ. ಹಾಗೆ ಪ್ರತಿ ವರ್ಷ ತೇರ್ಗಡೆ ಆದರೆ 20,000 ಅಮೌಂಟನ್ನು ನೀವು ಇಂಜಿನಿಯರ್ ಓದುವಂಥ ಸ್ಟೂಡೆಂಟ್ಗೂ ಪಡ್ಕೊಳ್ಬೋದು. ಹಾಗೆ ಏನಾದರೂ ವೈದ್ಯಕೀಯ ಕೋರ್ಸ್ಗೆ ಏನಾದರೂ ಸೇರ್ಪಡೆ 30,000 ತನಕ ನೀವು ಅಮೌಂಟನ್ನು ಪಡ್ಕೊಳ್ಬೋದು. ಹಾಗೆ ಪ್ರತಿ ವರ್ಷ ತೇರ್ಗಡೆ ಆದರೆ ಏನಾದರೂ 25,000 ಅಮೌಂಟನ್ನು ನೀವು ಲೇಬರ್ ಕಾರ್ಡ್ ಹೊಂದಿರತಕ್ಕಂಥ ವ್ಯಕ್ತಿಗಳು ಪಡ್ಕೊಳ್ಬೋದು. ಹಾಗೆ PhD course ಏನನ್ನು ಪ್ರತಿ ವರ್ಷ 20,000, ಹಾಗೆ ಗರಿಷ್ಠ 2 ವರ್ಷಗಳು PhD ಪ್ರಬಂಧ ಸ್ವೀಕಾರದ ನಂತರ ಹೆಚ್ಚುವರಿಯಾಗಿ 20,000 ಪ್ರತಿಭಾವಂತ ಮಕ್ಕಳಿಗೂ ಕೂಡ ಇದು ಸಿಗಲಾಗುತ್ತೆ. ಹಾಗೆ ಮತ್ತೆ ಇನ್ನೊಂದೇನಪ್ಪ ಅಂದರೆ, ಪ್ರತಿಭಾವಂತ ಮಕ್ಕಳಿಗೆ SLC ಉತ್ತೀರ್ಣರಾಗಿದ್ದರೆ ಅದು 75% ತನಕ ಅಂಕವನ್ನು ಗಳಿಸಿದರೆ ಅವರಿಗೆ 5,000. ಹಾಗೆ PUCಯಲ್ಲಿ ಏನಾದರೂ 75% ಮಾರ್ಕ್ಸನ್ನು ತೆಗೆದಿದ್ರೆ ಅವರಿಗೂ 7,000. ಹಾಗೆ ಪದವಿಯಲ್ಲಿ ಅಂದರೆ ಡಿಗ್ರಿಯಲ್ಲಿರ್ಬೋದು, ಅವರು ಕೂಡ 75% ತನಕ ಏನಾದರೂ ನೀವು ಅಂಕಗಳನ್ನು ತೆಗೆದಿದ್ರೆ ಅವರಿಗೂ 10,000ವನ್ನು. ಹಾಗೆ ಸ್ನಾತಕೋತ್ತರ ಪದವಿಯಲ್ಲಿ ಏನಾದರೂ 75% ಮೇಲೆ ಶೇಕಡ ಅಂಕವನ್ನು ತೆಗೆದಿದ್ರೆ ಅವರಿಗೂ 15,000 ತನಕ ಹಣವನ್ನು ನೀವು ಏನೋ ಲೇಬರ್ scholarship ಮುಖಾಂತರ ನೀವು ಪಡ್ಕೊಳ್ಬೋದು. ಸೊ ಇಷ್ಟೆಲ್ಲ ಬೆನಿಫಿಟ್ ಇದೆ. ಸುಮಾರು ಜನಗಳಿಗೆ ಈ ಬೆನಿಫಿಟ್ಗಳ ಬಗ್ಗೆ ನಿಮಗೆ ಗೊತ್ತಿರಲ್ಲ. ಹಾಗಾಗಿ ದಯವಿಟ್ಟು ಇದನ್ನು ತಿಳ್ಕೊಂಡು ಅಪ್ಲೈ ಮಾಡಿಕೊಂಡು ನಿಮಗೆ ಈ ಸಹಾಯವನ್ನು ಪಡ್ಕೊಳ್ಳಿ. ಹಾಗೆ ಇನ್ನು ಮುಂದೆನೂ ಇದೆ, ಅದನ್ನು ಹೇಳ್ತೀನಿ ಕೇಳಿ. ನೀವು ವೈದ್ಯಕೀಯ ಸಹಾಯಧನವನ್ನು ನೀವು ಲೇಬರ್ ಕಾರ್ಡ್ ಮುಖಾಂತರ ಪಡ್ಕೊಳ್ಬೋದು. ಏನಾದರೂ ನೋಂದಾಯಿತ ಫಲಾನುಭವಿಗೆ ಹಾಗೂ ಅವರ ಅವಲಂಬಿತರಿಗೆ ಏನಾದರೂ ಸಮಸ್ಯೆ ಆಗಿದ್ರೆ 300 ರೂಪಾಯಿಂದ 10,000ದವರೆಗೂ ನೀವು ವೈದ್ಯಕೀಯ ಸಹಾಯ ಅಂತ ಪಡ್ಕೊಳ್ಬೋದು. ಹಾಗೆ ಅಪಘಾತ ಪರಿಹಾರ ಅಂದರೆ ನೀವೇನಾದರೂ ಕೆಲಸ ಮಾಡತಕ್ಕಂಥ ಸಂದರ್ಭದಲ್ಲಿ ಒಂದು ವೇಳೆ ಮರಣ ಹೊಂದಿದ್ರೆ ನಿಮಗೆ 5 ಲಕ್ಷದವರೆಗೆ ನಿಮಗೆ ಏನು ನಿಮ್ಮ ಫ್ಯಾಮಿಲಿಯವರಿಗೆ 5 ಲಕ್ಷದ ತನಕ ನೀವು ಏನೋ ಲೇಬರ್ ಕಾರ್ಡ್ ಮುಖಾಂತರ ಪಡ್ಕೊಳ್ಬೋದು. ಹಾಗೆ ಶಾಶ್ವತ ದುರ್ಬಲತೆ ಹೊಂದಿದ್ರೆ, ಒಂದು ವೇಳೆ ಕೆಲಸ ಮಾಡ್ತಾ ನಮಗೇನಾದರೂ ಅಂಗವೈಕಲ್ಯ ಆದರೆ, ಏನಾದರೂ ಸಮಸ್ಯೆ ಆದರೆ ಆಗ ಕೂಡ ನೀವು 2 ಲಕ್ಷದ ತನಕ ಪಡ್ಕೊಳ್ಬೋದು. ಹಾಗೆ ಈ ಶಾಶ್ವತ ದುರ್ಬಲತೆಯಲ್ಲಿ ಕೂಡ 1 ಲಕ್ಷದ ತನಕ ನೀವು ಅಮೌಂಟನ್ನು ಪಡ್ಕೊಳ್ಬೋದು. ಹಾಗೆ ಪ್ರಮುಖ ವೈದ್ಯಕೀಯ ವೆಚ್ಚಕ್ಕೆ ಸಹಾಯಧನಗಳು, ಕಾರ್ಮಿಕ ಚಿಕಿತ್ಸಾ ಭಾಗ್ಯ ಅಂತಲೂ ಕೂಡ ಇದರಲ್ಲಿ ಕೊಡ್ತಾರೆ. ಸೊ ನಿಮಗೆ ಯಾವ್ಯಾವ ಕಾಯಿಲೆಗಳಿದ್ರೆ ನೀವು ಎಷ್ಟು ಅಮೌಂಟ್ ತನಕ ನೀವು ಚಿಕಿತ್ಸೆಯನ್ನು ಪಡ್ಕೊಳ್ಬೋದು ಲೇಬರ್ ಕಾರ್ಡ್ ಮುಖಾಂತರ ಅನ್ನೋದನ್ನು ನೋಡೋದಾದರೆ ನೋಡ್ಬೋದು. ನಿಮ್ಗೆ ಏನಾದರೂ ಹೃದಯ ಸಂಬಂಧಿತ ಕಾಯಿಲೆ, ಹಾಗೆ ಕಿಡ್ನಿ ಸಂಬಂಧಿತ ಕಾಯಿಲೆ, ಹಾಗೆ ಕ್ಯಾನ್ಸರ್ ಇರ್ಬೋದು, ಕಣ್ಣಿಂದ ಇರ್ಬೋದು, ಹಾಗೆ ಪಾರ್ಶ್ವವಾಯು, ಮೂಳೆ, ಗರ್ಭಕೋಶ, ಅಸ್ತಮ, ಗರ್ಭಪಾತ, ಹೀಗೆ ಪಿತ್ತಕೋಶ ತೊಂದರೆಗಳು, ಹಾಗೆ ಮೂತ್ರಪಿಂಡದಲ್ಲಿ ಕಲ್ಲಿರ್ತಕ್ಕಂಥದ್ದು, ಮೆದುಳಿನ ರಕ್ತಸ್ರಾವ ಚಿಕಿತ್ಸೆ, ಅಲ್ಸರು, ಹಾಗೆ ಏನಾದರೂ ಕಿಡ್ನಿ ಶಸ್ತ್ರಚಿಕಿತ್ಸೆ, ಈ ಥರ ಸುಮಾರು ಕಾಯಿಲೆಗಳು ಇಲ್ಲಿದ್ದಾವೆ, ನೋಡ್ತಾ ಇರ್ಬೋದು. ಇಷ್ಟೆಲ್ಲ ಕಾಯಿಲೆಗಳಿಗೆ ಸಂಬಂಧಪಟ್ಟ ಹಾಗೆ ನಿಮ್ಗೆ ಏನಾದರೂ ತೊಂದರೆಗಳಿದ್ರೆ ನೀವು ಸರ್ಕಾರದ ಕಡೆಯಿಂದ 2 ಲಕ್ಷದ ತನಕ ಚಿಕಿತ್ಸೆ ವೆಚ್ಚವನ್ನು ಲೇಬರ್ ಕಾರ್ಡ್ ಮುಖಾಂತರ ನೀವು ಪಡ್ಕೊಳ್ಬೋದು ಫ್ರೆಂಡ್ಸ್. ಸೊ ಈ ಮಾಹಿತಿ ಸುಮಾರು ಜನಕ್ಕೆ ತಿಳಿದಿರಲ್ಲ, ದಯವಿಟ್ಟು ಈ ಮಾಹಿತಿಯನ್ನು ತಿಳಿಸಿ. ಒಂದು ವೇಳೆ ನಿಮಗೆ ತಿಳಿಸೋದಾಗಲಿಲ್ಲ ಅಂದರೆ ಈ ವಿಡಿಯೋನಾದರೂ ಶೇರ್ ಮಾಡಿ, ಅವರಿಗೆ ನೋಡಿಬಿಟ್ಟು ತಿಳ್ಕೊಳ್ಳಿ. ಸೊ ಆಗ ಇದರ ಸಂಬಂಧಿತ ಯಾರಿಗೆ ಯಾರಿಗೆ ಅವಶ್ಯಕತೆ ಇದೆ ಅವರಿಗೆ ಅನುಕೂಲ ಆಗುತ್ತೆ ಅನ್ನೋದು ನನ್ನ ಉದ್ದೇಶ. ಹಾಗೆ ಮತ್ತೇನಾದರೂ ನೀವು ಮದುವೆ ಸಹಾಯಧನನೂ ಕೂಡ ನೀವು ಲೇಬರ್ ಕಾರ್ಡ್ ಮುಖಾಂತರ ಪಡ್ಕೊಳ್ಬೋದು. ಅಂದರೆ ನಿಮಗೆ ಏನಾದರೂ ನೀವು ಮದುವೆ ಆದರೆ ಅಥವಾ ನಿಮ್ಮ ಮಕ್ಕಳುಗಳು ಏನಾದರೂ ಮದುವೆ ಆದರೂ ಕೂಡ, ಇಬ್ಬರು ಮಕ್ಕಳು ಇದ್ದರು ಇಬ್ಬರು ಮಕ್ಕಳು ಮದುವೆ ಆದರೂ ಕೂಡ ಪ್ರತಿಯೊಬ್ಬರಿಗೂ 50,000ದಂತೆ ಮದುವೆ ಸಹಾಯಧನವನ್ನು ಕೂಡ ಪಡ್ಕೊಳ್ಬೋದು. ಹಾಗೆ LPG ಸಂಪರ್ಕ ಸೌಲಭ್ಯಗಳು, ಒಂದು ವೇಳೆ ಕಾರ್ಮಿಕ ಅನಿಲ ಭಾಗ್ಯ ಅನ್ನೋ ಮುಖಾಂತರ ಅಲ್ಲಿ ಅನಿಲ ಸಂಪರ್ಕದೊಂದಿಗೆ 2 ಬರ್ನರ್ ಮತ್ತು ಸ್ಟೌವ್ಗಳನ್ನು ಈ ಲೇಬರ್ ಕಾರ್ಡ್ ಮುಖಾಂತರ ಪಡ್ಕೊಳ್ಬೋದು. ಹಾಗೆ ನಿಮಗೇನಾದರೂ ಪಾಸ್ BMTC pass ಆಗಿರ್ಬೋದು, ಹಾಗೆ KSRTC ಪಾಸ್ಗಳನ್ನು ಕೂಡ ನಿಮ್ಮ ಮಕ್ಕಳು ಏನಾದರೂ ವಿದ್ಯಾಭ್ಯಾಸ ಮಾಡ್ತಿದ್ರೆ ಇಬ್ಬರು ಮಕ್ಕಳಿಗೂ ಕೂಡ ನೀವು ಲೇಬರ್ ಕಾರ್ಡ್ ಮುಖಾಂತರ ಬಸ್ ಪಾಸ್ಗಳನ್ನು ಕೂಡ ಪಡೆದುಕೊಳ್ಬೋದು. ಹಾಗೆ ನಿಮ್ಮ ಮಕ್ಕಳು ಏನಾದ್ರು ತಾಯಿ ಮಗು ಸಹಾಯ ಹಸ್ತ ಅಂತಂದು ಮತ್ತೊಂದು ಸ್ಕೀಮ್ ಮುಖಾಂತರ ನೀವು 6,000 ತನಕ ಸಹಾಯಧನವನ್ನು ಕೂಡ ಪಡ್ಕೊಳ್ಬೋದು. ಇಷ್ಟೆಲ್ಲ ಸೌಲಭ್ಯಗಳು ಈ ಲೇಬರ್ ಕಾರ್ಡ್ ಹೊಂದಿರತಕ್ಕಂಥ ವ್ಯಕ್ತಿಗಳಿಗೆ ಇದೆ. ಸೊ ಇಷ್ಟೊಂದು ಬೆನಿಫಿಟ್ಗಳಿದ್ರು ಯಾರು ಕೂಡ ಇಷ್ಟೊಂದು ಬೆನಿಫಿಟ್ಗಳನ್ನ ತಗೊಳ್ತಾ ಇರಲ್ಲ. ಯಾಕಂದ್ರೆ ಅವರಿಗೆ ಇದ್ರ ಬಗ್ಗೆ ಇರಲ್ಲ, ಅಂದರೆ ಗೊತ್ತಿರಲ್ಲ, ಹಾಗಾಗಿ ಅವ್ರು ಪಡ್ಕೊಳ್ತಾ ಇರಲ್ಲ. ಹಾಗಾಗಿ ಈ ಥರ ಇಷ್ಟೊಂದು ಬೆನಿಫಿಟ್ಗಳು ಇರೋದ್ರಿಂದ ಇಷ್ಟೊಂದು ಸರ್ಕಾರ ಬೆನಿಫಿಟ್ ಕೊಡ್ತಾ ಇದೆ. ಹಾಗಾಗಿ ದಯವಿಟ್ಟು ಯಾರೆಲ್ಲ ಲೇಬರ್ ಕಾರ್ಡನ್ನು ಪಡ್ಕೊಂಡಿದ್ರೋ, ಯಾರ್ಯಾರಿಗೆ ಇಷ್ಟು ಸ್ಕೀಮ್ಗಳಲ್ಲಿ ಯಾರ್ಯಾರಿಗೆ ಏನೇನು ಅವಶ್ಯಕತೆ ಇದೆ ಅದನ್ನೆಲ್ಲ ಪಡ್ಕೊಳ್ಳಿ. ಸೊ ನಿಮ್ಮ ಲೇಬರ್ ಕಾರ್ಡನ್ನು ಉಪಯೋಗ ಮಾಡ್ಕೊಳ್ಳಿ. ಒಂದು ವೇಳೆ ನೀವಿನ್ನೂ ಲೇಬರ್ ಕಾರ್ಡ್ ಮಾಡಿಸಿಲ್ಲ ಅಂದರೆ, ಯಾರೆಲ್ಲ ಲೇಬರ್ ಕಾರ್ಡ್ ಮಾಡಿಸಿಲ್ಲ ಅವರು ಕೂಡಲೇ ಲೇಬರ್ ಕಾರ್ಡನ್ನು ಮಾಡಿಸಿ. ಒಂದು ವೇಳೆ ಲೇಬರ್ ಕಾರ್ಡ್ ಮಾಡಿಸೋದು ಹೇಗೆ ಅಂತ ಗೊತ್ತಿಲ್ಲ ಅಂದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿದರೆ ನಾನು ಲೇಬರ್ ಕಾರ್ಡ್ ಮಾಡಿಸೋದು ಹೇಗೆ ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡಿ ನಿಮಗೆ ತಿಳಿಸ್ಕೊಡ್ತೇನೆ. ಸೊ ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂದ್ಕೊಳ್ತೀನಿ. ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸಿ friends. So thank you for watching, take care.